Ballari ನಗರದ 23ನೇ ವಾರ್ಡಿನಲ್ಲಿ ಇದೇ ಅಕ್ಟೋಬರ್ 1ರಂದು ಶ್ರೀ ಬನ್ನಿ ಮಹಾಂಕಾಳಿ ಮಿತ್ರ ಮಂಡಳಿಯ ವತಿಯಿಂದ ಆಯುಧ ಪೂಜೆ ಹಾಗೂ ಅನ್ನದಾನ ಕಾರ್ಯಕ್ರಮ, ಶ್ರೀದೇವಿಗೆ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳುವ ಮೂಲಕ 56ನೇ ವರ್ಷದ ಸಂಭ್ರಮಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಹನುಮಂತಪ್ಪ, ಸಮಾಜ ಸೇವಕರು ಹಾಗೂ ಮುಖಂಡರಾದಂತಹ ಗುಜರಿ ಅಜೀಜ್, ಯುವ ಮುಖಂಡ ಬಿ ದುರ್ಗಣ್ಣ, ಲಕ್ಷ್ಮಣ್, ವೆಂಕಟೇಶ್, ರಾಘವೇಂದ್ರ, ವೀರೇಶ್, ಮುರಳಿ, ಪರಶುರಾಮ್ ಸೇರಿದಂತೆ ಮಂಜುನಾಥ, ಸಿಂದಗಿ ಮಂಜುನಾಥ್, ಕಾರ್ತಿಕ್ ರೆಡ್ಡಿ, ಅನಿಲ್ ರೆಡ್ಡಿ, ವಿನಯ್ ಗೌಡ, ತಿರುಮಲೇಶ ನಾಯ್ಡು, ಚಿನ್ನ, ಮುರಾರಿ, ಸುಬ್ರಹ್ಮಣ್ಯಂ ಸೇರಿದಂತೆ ವಾರ್ಡಿನ ಇತರೆ ಭಕ್ತಾದಿಗಳು ಭಾಗಿಯಾಗಿದ್ದರು. Bureau report Hemanth Raj, Surya News Kannada, Ballari.
ನಮಸ್ಕಾರ, ನನ್ನ ಹೆಸರು ದುರ್ಗಣ್ಣ ಅಂತೇಳಿ, 23ನೇ ವಾರ್ಡು ಬನ್ನಿ ಮಂಕಾಳಮ್ಮ ಮಿತ್ರ ಮಂಡಳಿ ಲಾಸಿ. ಪ್ರತಿ ವರ್ಷ ಅಂದ್ರೆ ಇದು 56ನೇ ವರ್ಷ. ಈ ಪ್ರತಿ ವರ್ಷ ಆಯುಧ ಪೂಜೆ ದಿನ ಅನ್ನದಾನ ಕಾರ್ಯಕ್ರಮ, ಮತ್ತೆ ಇಲ್ಲಿ 9ನೇ ದಿನ ವಿಜಯದಶಮಿ ದಿನ ಉಡಕ್ಕಿ ಕಾರ್ಯಕ್ರಮ, ಮತ್ತೆ ರಾತ್ರಿ ಪ್ರತಿ ವರ್ಷ ಅಲ್ಲಿ ಮಾಡ್ತಿದ್ವಿ. ಆದ್ರೆ ಈ ವರ್ಷ ಅಲ್ಲಿ ಗಿಡ ಇಲ್ಲ ಅಂತೇಳಿ ಇವತ್ತು ಮೂರ್ತಿನ ಕುಂದ್ರಿಸಿ ಇವತ್ತು ಆ ತಾಯಿ ಮತ್ತೆ ಈ 23ನೇ ವಾರ್ಡದಲ್ಲಿ ಇರುವಂತ ಎಲ್ಲಾ ಭಕ್ತಾದಿಗಳು ನಾವ್ ಎಲ್ಲಿಗೆ ಹೋಗ್ಬೇಕು ಪೂಜೆ ಮಾಡಕ ಅಂತ ಹೇಳಿದಾಗ ನಾವೆಲ್ಲ ಮಿತ್ರಮಂಡಲದಲ್ಲಿ ಇರುವಂತ ಎಲ್ಲ ಸದಸ್ಯರು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದೀವಿ. ಏನಂತೇಳಿ, ಮೂರ್ತಿನ ಕುಂದ್ರಿಸಿ ಮೂರ್ತಿ ಕೂಟ ಇವತ್ತು ಪೂಜೆ ಮಾಡೋಣ ಈ 23ನೇ ವಾರ್ಡಲ್ಲಿ ಅಂತೇಳಿ. ಅದಕ್ಕೆ ಇವತ್ತು ನಾವೆಲ್ಲರೂ ಕಲ್ತು ಎಲ್ಲಾ ಸಹಕಾರ ಇಲ್ಲಂದೆಲ್ಲ ಎಲ್ಲ ನಮ್ಮ 23ನೇ ವಾರ್ಡದಲ್ಲಿ ಇರುವಂತ ಎಲ್ಲಾರು ಇದಕ್ಕೆ ಒಂದು ಆಯ್ತಪ್ಪ ಮಾಡ್ರಿ ಅಂತೇಳಿ ನಮಗೆ ಸಹಕಾರ ಕೊಟ್ಟು ಈ ಒಂದು ಹಬ್ಬವನ್ನು ಮತ್ತೆ ಈ ವರ್ಷ ಇಲ್ಲಿ ಮಾಡೋದಕ್ಕೆ ನಮಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ಎಲ್ಲರಿಗೂ ನಮ್ಮ ಮಿತ್ರ ಮಂಡಲ ಕಡೆಯಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.
ನಮಸ್ಕಾರ, ನಾವು ಬನ್ನಿ ಮಾಂಕಾಳಿ ಮಿತ್ರ ಮಂಡಳಿಯ ಸದಸ್ಯರಲ್ಲೊಬ್ಬರಾದ ನಾನು 55 ವರ್ಷ ಒಂದು ಗಿಡ ಇತ್ತು. ಗಿಡದಿಂದ ನಾವು ಪ್ರತಿ ವರ್ಷಲೂ ನಾವು ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ತಾ ಬರ್ತಾ ಇದ್ವಿ. ಈ ವರ್ಷ ದುರ್ದೈವದಿಂದ ನಮ್ಮ ಗಿಡ ನಮ್ಗೆ ಉಳಿಸ್ಕೊಳಕ್ ಆಗ್ಲಿಲ್ಲ. ಅದ್ರಂಗೆ 23ನೇ ವಾರ್ಡಿನ ಎಲ್ಲ ಭಕ್ತಾದಿಗಳಿಂದ ಎಲ್ಲ ಭಕ್ತಾದಿಗಳು ಸೇರಿ ಒಂದು ನಿರ್ಧಾರಕ್ಕೆ ಬಂದು ಬನ್ನಿ ಮಾಂಕಾಳಿ ಮಿತ್ರ ಮಂಡಳಿಯವರು ದೇವಿಯನ್ನು ಕೂಡಿಸಿ ಪೂಜೆಯನ್ನು ಸಲ್ಲಿಸ್ತಾ ಇವತ್ತು ಆಯುಧ ಪೂಜೆಯಿಂದ ಅನ್ನದಾನ ಮಾಡಿದ್ದೇವೆ. ನಾಳೆ ದೇವಿಯ ವಿಸರ್ಜನೆಗೆ ಮೆರವಣಿಗೆ ಅದ್ದೂರಿಯಾಗಿ ಮೆರವಣಿಗೆ ನಡೆಸ್ತೀವಿ. ಮತ್ತೆ ಎಲ್ಲ ಸಹಕಾರ ಮಾಡಿರ್ತಕ್ಕಂಥ ಭಕ್ತಾದಿಗಳಿಗೆ ದೇವಿಯ ಕೃಪಾ ಕಟಾಕ್ಷ ಇರಲಿ ಅಂತೇಳಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. 22ನೇ ವಾರ್ಡ್ ಮಹಾನಗರ ಪಾಲಿಕೆ ಸದಸ್ಯ ಹನುಮಂತಪ್ಪ ನಾನು. ಈ ದಿನ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು ಬಳ್ಳಾರಿ ಜನತೆಗೆ ಶುಭ ತಿಳಿಸುತ್ತಾ, ಬನ್ನಿ ಮಹಾಕಾಳಿ ಮಿತ್ರ ಮಂಡಳಿ, ಕಪ್ಕಲ್ ರೋಡ್ ಮಾರಮ್ಮ ದೇವಸ್ಥಾನ ಸತತ 56ನೇ ವರ್ಷದಿಂದ ಸತತವಾಗಿ ನಡೆಯುತ್ತಾ ವಿಜೃಂಭಣೆ ಆಚರಿಸ್ತಾ ಇರ್ತಾರೆ. ಪ್ರತಿ ವರ್ಷ ಅನ್ನದಾನ ಕೂಡ ನಡೀತಿರ್ತದೆ. ಇವರಿಗೆ ಈ ಒಂದು ಸಂಘಟನೆಗೆ ಒಳ್ಳೆಯದಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ.
ನಮ್ಮ ಈ ಕಪ್ಪಲ್ ರಸ್ತೆ ಶ್ರೀ ಬನ್ನಿ ಮಹಂಕಾಳಿ ಮಿತ್ರ ಮಂಡಳಿ ಕಡೆಯಿಂದ 56ನೇ ವರ್ಷದ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಆದಂಥ ನಮ್ಮ ಏರಿಯಾ 23ನೇ ವಾರ್ಡಿನ ನಾಗರಿಕರು, ನಮ್ಮ ಸಹಪಾಠಿಗಳು, ಮಿತ್ರರು, ಕೆಲವು ಗಣ್ಯಾತಿ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಿ ನಮ್ಮ ಯಶಸ್ವಿಯಾಗಿ ಗೊಳಿಸಿದಕ್ಕೋಸ್ಕರ ಬಹಳಷ್ಟು ಬಹಳಷ್ಟು ಧನ್ಯವಾದಗಳು ತಿಳಿಸುತ್ತಾ, ನಾವು ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ, ಈ ನಾಗರಿಕರಿಗೆ ತಮಗೆ ಆಯು, ಆರೋಗ್ಯ, ಐಶ್ವರ್ಯ ಕೊಡಬೇಕಾಗಿ ನಮ್ಮ ಬನ್ನಿ ಮಹಂಕಾಳಿ ತಾಯಿ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇದು ಸೂರ್ಯ ನ್ಯೂಸ್ ಕನ್ನಡ.